ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ. ಬಾಬಾ, ನನ್ನ ಮನಸ್ಸಿಗೆ ಉತ್ತರ ನಿನ್ನಲ್ಲಿದೆ. ಭಕ್ತನ ಮನಸ್ಸಿನಲ್ಲಿ ಹುಟ್ಟುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಗುರು ಅಥವಾ ದೇವರಲ್ಲೇ ಇದೆ. ಇಲ್ಲಿ ಬಾಬಾ ಎಂದರೆ ಗುರು. ಭಕ್ತನಿಗೆ ಬಾಬಾ ಅವನ ಜೀವನದ ದಾರಿ ತೋರಿಸುವವನು. ನನ್ನ ಮನಸ್ಥಿತಿಗೆ ಭಕ್ತನ ಮನಸ್ಥಿತಿಯನ್ನು ಸೂಚಿಸುವುದು. ಆತ ಒತ್ತಡ, ಗೊಂದಲ, ದುಃಖ ಅಥವಾ ಸಂತೋಷದಲ್ಲಿರಬಹುದು. ಈ ಸಂದರ್ಭದಲ್ಲಿ ಭಕ್ತನು ತನ್ನ ಭಾವನೆಗಳನ್ನು ಬಾಬಾ ಮುಂದೆ ಸಮರ್ಪಿಸುತ್ತಾನೆ. ಉತ್ತರ. ಇಲ್ಲಿ ಉತ್ತರ ಎಂಬ ಪದವು ಶಾಂತಿ, ಪರಿಹಾರ ಅಥವಾ ಜೀವನದ ದಾರಿಯ ಸ್ಪಷ್ಟತೆಯನ್ನು ಸೂಚಿಸುತ್ತದೆ. ಆತ ಅನುಭವಿಸುತ್ತಿರುವ ಸಂಕಟಗಳಿಗೂ ಉತ್ತರ ಬೇಕಾಗಿದೆ ಎನ್ನುವುದು ಬಾಬಾರಲ್ಲಿ ಕೇಳುವುದು. ನಿನ್ನಲ್ಲಿದೆ ಭಕ್ತನ ಸಂಪೂರ್ಣ ಶರಣಾಗತಿ ಮತ್ತು ಭರವಸೆಯನ್ನು ಪ್ರತಿಬಿಂಬಿಸುತ್ತದೆ. ಅವನಿಗೆ ಬಾಬಾ ಮೇಲಿನ ಅಪಾರ ವಿಶ್ವಾಸವಿದ್ದು, ಆತ ಬದುಕಿನ ಎಲ್ಲ ಪ್ರಶ್ನೆಗಳಿಗೂ ಬಾಬಾನಿಂದಲೇ ಉತ್ತರ ಸಿಗುತ್ತದೆ ಎಂಬ ದೃಢ ನಂಬಿಕೆ ಹೊಂದಿರುವುದು. ನನ್ನ ಜೀವನದ ಹಾದಿ ನೀನೇ ಬಾಬಾ, ನನ್ನೆಲ್ಲ ನಿರ್ಧಾರಗಳು ನಿನ್ನ ಕೈಯಲ್ಲಿ. ನಿನ್ನ ಭಕ್ತಿಯಲ್ಲಿ ನನ್ನ ಶಾಂತಿ, ನಿನ್ನ ಕೃಪೆಯಲ್ಲಿ ನನ್ನ ಜೀವಿತ. ಸಂಕಟದಲ್ಲಿ ನೆನಪಾಗುವ ಒಬ್ಬನೇ ದೇವರು ನಿತ್ಯ ನೆನಪಾದರೆ ಬದುಕೇ ಪರಮಾನಂದ. ನಾನು ಬಿಟ್ಟುಕೊಟ್ಟರೂ ಪರವಾಗಿಲ್ಲ, ಆದರೆ ನೀನು ನನ್ನ ಕೈಬಿಡಬೇಡ. ನನ್ನ ಹೆಜ್ಜೆ ತಪ್ಪಿದರೂ ನಿನ್ನ ದಾರಿಯು ಸದಾ ಸರಿಯಾದ ದಾರಿಗೆ ಕರೆದೊಯ್ಯಲಿ. ಎಲ್ಲವೂ ಒಳ್ಳೆಯದಕ್ಕೆ ಅಂತ ನಂಬಿದಾಗಲೇ ಜೀವನ ಸುಂದರವಾಗಿರುತ್ತದೆ. ಈ ಕ್ಷಣದಲ್ಲಿ ದುಗುಡ ತ್ಯಜಿಸು, ಏಕೆಂದರೆ ನಾಳೆ ನಿನ್ನ ಬದುಕು ಬದಲಾವಣೆಯಾಗಬಹುದು. ನಂಬಿಕೆ ಇಟ್ಟೆಂದರೆ ಅದೃಷ್ಟ ನಿನ್ನ ಮನೆಯ ಬಾಗಿಲಿಗೇ ತಲುಪುತ್ತದೆ. ನೋವು ತಾತ್ಕಾಲಿಕ, ಆದರೆ ದೇವರ ಕೃಪೆ ಶಾಶ್ವತ. ಸಮಸ್ಯೆಗಿಂತ ದೊಡ್ಡ ದೇವರು ಇಲ್ಲ, ತೊಂದರೆಗಿಂತ ಶಕ್ತಿಯುತ ಭಕ್ತಿ ಇಲ್ಲ. ನೀನು ಬದಲಾವಣೆ ಆಗಬೇಕೆಂದಿಲ್ಲ, ಆ ನಿನ್ನ ನಂಬಿಕೆಯನ್ನು ಬಲವಾಗಿಟ್ಟರೆ ಸಾಕು. ಅಂದುಕೊಂಡ ದಾರಿ ತಪ್ಪಿದರೂ ಪರವಾಗಿಲ್ಲ, ದೇವರು ತಕ್ಕ ದಾರಿಗೆ ಕರೆದೊಯ್ಯುತ್ತಾನೆ. ನೀನು ಮುಗ್ಗರಿಸಿದರೆ ದೇವರು ಕೈ ಹಿಡಿಯುತ್ತಾನೆ. ನಿನ್ನ ಗೆಲುವನ್ನು ದೇವರು ಬರೆಯುತ್ತಿದ್ದಾನೆ. ನಿನ್ನ ಕಣ್ಣೀರನ್ನು ಒರೆಸಲು ದೇವರು ಇರುವನು. ನಿನ್ನ ನಗುವನ್ನು ಮರಳಿ ನೀಡಲು ಅವನು ಸಿದ್ಧನಾಗಿದ್ದಾನೆ.
ಗಂಡ ಹೆಂಡತಿಯ ಸಂಬಂಧವು ಭಾವನಾತ್ಮಕವಾಗಿ ಬಲವಾದ ಸಂಬಂಧ. ಆದರೆ ಅನೇಕ ಬಾರಿ ಗೊಂದಲಗಳು, ಅಸಮಾಧಾನ, ನಿರೀಕ್ಷೆಗಳ ಮಧ್ಯೆ ವ್ಯತ್ಯಾಸಗಳ ಕಾರಣದಿಂದ ಮನಸ್ತಾಪ ಉಂಟಾಗುತ್ತದೆ. ಕೆಲವೊಮ್ಮೆ ಹೆಂಡತಿಯು ಮಾನಸಿಕವಾಗಿ ಅಸ್ಥಿರವಾಗಿ ವರ್ತಿಸುತ್ತಾಳೆ. ಇದು ಗಂಡನಿಗೆ ತಲೆನೋವಾಗಿ ತೋರುತ್ತದೆ. ಈ ರೀತಿಯ ಪರಿಸ್ಥಿತಿಯಲ್ಲಿ ಶಿರಡಿ ಸಾಯಿಬಾಬಾ ಅವರ ಉಪದೇಶ ಮತ್ತು ಭಕ್ತಿಯ ತತ್ವಗಳನ್ನು ಅಳವಡಿಸಿಕೊಂಡರೆ ಸಂಬಂಧಗಳು ಸುಧಾರಿಸಲು ಸಾಧ್ಯ. ಜೀವನದಲ್ಲಿ ಒತ್ತಡ, ನಿರೀಕ್ಷೆ ಮತ್ತು ಭಾವನಾತ್ಮಕ ಬೆಂಬಲದ ಕೊರತೆಯಿಂದಾಗಿ ಕೆಲವೊಮ್ಮೆ ಹೆಂಡತಿಯು ಸಹಜವಾಗಿರುವುದನ್ನು ಬಿಟ್ಟು ಭಿನ್ನವಾಗಿ ವರ್ತಿಸಬಹುದು. ತನ್ನ ಮನದೊಳಗಿನ ನೋವನ್ನು ವ್ಯಕ್ತಪಡಿಸಲು ಆತಂಕ, ಕೋಪ ಅಥವಾ ಬೇರೆ ಇನ್ಯಾವ ಕಾರಣಗಳಿಂದ ಆಗಿರಬಹುದು. ಮನಸ್ಸಿನ ಬೇಸರವನ್ನು ವ್ಯಕ್ತಪಡಿಸಲು ಸಾಧ್ಯವಾಗದಿದ್ದರೆ ಅದು ನೇರವಾಗಿ ಅವರ ವರ್ತನೆಯಲ್ಲಿ ತೋರುತ್ತದೆ. ಕೆಲವೊಮ್ಮೆ ಹಾರ್ಮೋನಲ್ ಚೇಂಜಸ್ ಅಥವಾ ಮಾನಸಿಕ ಒತ್ತಡ ಕೂಡ ಅವರ ವರ್ತನೆಯನ್ನು ಪ್ರಭಾವಿಸಬಹುದು. ಗಂಡನಿಗೆ ಹೆಂಡತಿಯ ಮೇಲಿನ ನಿರೀಕ್ಷೆಗಳು ಮತ್ತು ಹೆಂಡತಿಗೆ ತನ್ನ ಗಂಡನ ಮೇಲಿನ ನಿರೀಕ್ಷೆಗಳು ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಈ ಅಂತರ ಸರಿಯಾದ ರೀತಿಯಲ್ಲಿ ನಿರ್ವಹಿಸಲಾಗದಿದ್ದರೆ ಇದು ಅವರ ಸಂಬಂಧಕ್ಕೆ ತೊಂದರೆ ತರಬಹುದು. ಸಾಯಿಬಾಬಾರವರು ಭಕ್ತಿ, ಸಹನಶೀಲತೆ ಮತ್ತು ಶಾಂತಿಯ ಪಾಠವನ್ನು ಬೋಧಿಸಿದರು. ಅವರ ತತ್ವಗಳನ್ನು ಅನುಸರಿಸಿದರೆ ಗಂಡ ಹೆಂಡತಿಯ ನಡುವಿನ ಅಸಮಾಧಾನವನ್ನು ನಿವಾರಿಸಲು ಸಾಧ್ಯ. ಸಾಯಿಬಾಬಾ ಹೇಳುತ್ತಿದ್ದರು, ಸಹನೆಗೆ ಶಕ್ತಿ ಇದೆ, ಶಾಂತಿಯು ಪರಮೋಚ್ಚ ಗುಣ. ಹೆಂಡತಿಯು ಮಾನಸಿಕವಾಗಿ ಅಸ್ಥಿರವಾಗಿದ್ದಾಗ ಗಂಡನು ತಾಳ್ಮೆಯಿಂದ ನಡೆದುಕೊಳ್ಳಬೇಕು. ಆಕೆಯ ಮನಸ್ಥಿತಿಗೆ ತಕ್ಕಂತೆ ಗ್ರಹಿಸಲು ಪ್ರಯತ್ನಿಸಬೇಕು. ಪ್ರೀತಿ ಮತ್ತು ಕರುಣೆ ಇದ್ದರೆ ಕೇವಲ ಶಾಂತಿ ತಾನಾಗಿಯೇ ಬರುತ್ತದೆ. ಹೆಂಡತಿ ಹೇಗೆ ವರ್ತಿಸಿದರೂ ಅವಳಿಗೆ ತಕ್ಷಣವೇ ತಿರುಗಿ ಪ್ರತಿಕ್ರಿಯೆ ನೀಡಬಾರದು. ಬದಲಿಗೆ ಪ್ರೀತಿಯಿಂದ, ಸಹಕಾರದಿಂದ ಆಕೆಯ ಮನಸ್ಸನ್ನು ಗೆಲ್ಲಬೇಕು. ನಿನ್ನ ಎಲ್ಲ ಸಮಸ್ಯೆಗಳನ್ನು ನನ್ನ ಹತ್ತಿರ ಬಿಡು, ನಾನು ಅವಳನ್ನು ಸರಿಹೊಂದಿಸುತ್ತೇನೆ. ಗಂಡನು ಬಾಬಾರನ್ನು ನಂಬಿ ಪ್ರಾರ್ಥನೆ ಮಾಡಬೇಕು ಮತ್ತು ಹೆಂಡತಿಯು ಸರಿಯಾದ ದಾರಿಯಲ್ಲಿ ಹೋಗುವಂತೆ ಬಾಬಾರಲ್ಲಿ ಕೃಪೆಯಿಂದ ಬೇಡಬೇಕು. ಬಾಬಾರನ್ನು ಪ್ರಾರ್ಥಿಸುವ ಮೂಲಕ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಮತ್ತು ಸಂಬಂಧಗಳನ್ನು ಸುಧಾರಿಸಲು ಸಾಧ್ಯವಾಗುತ್ತದೆ. ಗಂಡನು ಮೊದಲಿಗೆ ಹೆಂಡತಿಯ ಸಮಸ್ಯೆ ಏನು ಅಂತ ತಿಳಿಯಲು ಪ್ರಯತ್ನಿಸಬೇಕು. ಹೀಗೆ ನೀವು ಸಾಯಿ ನಾಮಸ್ಮರಣೆ ಮಾಡಿ, ದಿನಾಲೂ ಬಾಬಾರನ್ನು ಪೂಜಿಸಿ, ಸಾಧ್ಯವಾದರೆ ಸಾಯಿ ಮಂದಿರಕ್ಕೆ ಭೇಟಿ ಕೊಡಿ, ಸಾಯಿ ಸಚ್ಚರಿತ್ರೆ ಪುಸ್ತಕವನ್ನು ಓದಿ. ನಾನು ಹೇಳುವುದರಲ್ಲಿ ಯಾವುದೂ ಸುಳ್ಳು ಇಲ್ಲ. ನನ್ನ ಭಕ್ತನ ಮನಸ್ಥಿತಿ ನನಗೆ ಅರ್ಥವಾಗಿದೆ. ನನ್ನ ಭಕ್ತನು ಒಳ್ಳೆಯ ದಾರಿಯಲ್ಲಿ ಸಾಗಲಿ. ಬಾಬಾನ ಆಶೀರ್ವಾದ ಭಕ್ತನಿಗೆ ಗೋಚರಿಸಲಿ. ಓಂ ಶ್ರೀ ಸಾಯಿನಾಥಾಯ ನಮಃ.